ಎಲ್ಲರಿಗೂ ನಮಸ್ತೆ, ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನನ್ನ ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಏನಪ್ಪ ವ್ಲಾಗ್ ಅಂತ ಹೇಳಿದ್ರೆ, ಇವತ್ತು ಏನಂತ ಹೇಳಿದ್ರೆ, ನಾನು ಇವಾಗ ಇಲ್ಲಿ ಬಟ್ಟೆ ತಗೊಂಡು ಹೋಗೋಕ್ಕಿಂತ ಬಂದಿದ್ದೀನಿ. ಎಷ್ಟೊಂದು ಬಟ್ಟೆ ಒಣಗಿ ಹಾಕಿದ್ದೆ ಗೊತ್ತಾ, ಎಲ್ಲ ಕೆಳಗಡೆ ಹಾರಿ ಬಿದ್ದಿವೆ. ಕರ್ಮ, ಏನೂ ಮಾಡೋದಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಮಳೆಗಾಲ ಅಲ್ವಾ, ಗಾಳಿ ಬರ್ತಾ ತುಂಬ ಇದೆ. ಸೊ ಎಲ್ಲ ಹಾರಾಡಿ ಬಿದ್ದಿದೆ. ಇವತ್ತು ನಿಜ ಹೇಳ್ಬೇಕಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಕೆಲಸ ಮಾಡಿದ್ದೀನಿ. ಆದರೆ ತುಂಬ ಅಂದರೆ ತುಂಬ ಕೆಲಸ ಮಾಡಿದ್ದೀನಿ. ಆದರೆ ನಾನು ಯಾವುದನ್ನು ರೆಕಾರ್ಡೇ ಮಾಡ್ಕೊಂಡಿಲ್ಲ. ಇದು ನಮ್ಮ ಏನಂತ ಹೇಳ್ತಾರೆ ಇದಕ್ಕೆ, ಟೆರೆಸ್ಸಿಗೆ ಬಂದಿದ್ದೀನಿ. ಅದು ಅರ್ಧಂಬರ್ಧಂ ಕಟ್ಬಿಟ್ಟಿರುವಂತಹ ರೂಮು. ಅರ್ಧ ಕಟ್ಟಿದ್ದಾರೆ, ಇನ್ನು ಅರ್ಧ ಕಟ್ಟಬೇಕಿತ್ತು. ಗೃಹ ಪ್ರವೇಶ ನಾಳೆ ಅಂದರೆ ಇನ್ನೂ ದಿನ ಕಟ್ತಾ ಇದ್ದಂತೆ ಕಟ್ಬಿಡೋದ ಅಂತ ಆಗಲಿಲ್ಲ ಕಟ್ಟೋದಕ್ಕೆ. ಒಂದು ವರ್ಷ ಗಂಟ ಗೃಹ ಪ್ರವೇಶ ಆದಮೇಲೆ ಕಟ್ಟಬಾರ್ದಲ್ವ. ಒಂದು ಸಲ ಕೈ ಬಿಟ್ಟಿದ್ದ ಕೆಲಸ ಮತ್ತೆ ಅದಕ್ಕೆ ಕೈ ಹಾಕ್ತೀವಿ ಅಂದರೆ ಅದು ಬೇಗ ಅಂದರೆ ಕಟ್ಟಬೇಕು ಅನ್ನೋ ಮನಸ್ಥಿತಿ ಬರೋದೇ ಇಲ್ಲ. ಈ ಕಾಲಕ್ಕಂತೂ ನಾವು ಅದನ್ನು ಕಟ್ಟೋದು ಇಲ್ಲ ಬಿಡಿ. ಇವತ್ತು ಬೆಳಗ್ಗೆಯಿಂದ ನಾನು ತುಂಬ ಕೆಲಸ ಮಾಡಿದ್ದೀನಿ. ಏನಂತ ಹೇಳಿದ್ರೆ ಬಟ್ಟೆ ಎಲ್ಲ ಒಗ್ದಿದ್ದೀನಿ. ಅದು ಅರ್ಧಂಬರ್ಧಂ ಬಿದ್ದೋಗ್ಬಿಟ್ಟೈತೆಪ್ಪ. ಬರೀ 4 ಬಟ್ಟೆ ಅನ್ಬಿಡಿ, ತುಂಬ ಬಟ್ಟೆ ಒಗೆದೆ. 3 ಬಕೆಟ್, 2 ಬಕೆಟ್ ಅಷ್ಟಿತ್ತು ಬಟ್ಟೆ. 2 ಬಕೆಟ್ ಅಷ್ಟು ಬಟ್ಟೆನೂ ಒಗೆದ್ಬಿಟ್ಟು ಆಮೇಲೆ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ, ಆನಂತರ ಒಂದು ಸ್ವಲ್ಪ ಒಪ್ಪತ್ತಿತ್ತು, ಅಂದರೆ ಪೂಜೆ ಇತ್ತಲ್ವ, ಒಪ್ಪತ್ತು ಇದ್ದು ಒಪ್ಪತ್ತು ಬಿಟ್ಟು ಅದರ ನೆಕ್ಸ್ಟು ಒಂದು ಸ್ವಲ್ಪ ಲೈವಲ್ಲಿ ಸಪೋರ್ಟ್ ಮಾಡಿಕೊಂಡು ಹಾಗೆ ಹಂಗೆ ತಿರುಗಾಡ್ಕೊಂಡಿದ್ದೆ. ಇವಾಗ ತಡಿ ವ್ಲಾಗ್ಸ್ನ ಇವತ್ತೊಂದು ಪೋಸ್ಟ್ ಮಾಡಬೇಕಲ್ಲ, ಏನಾದರೂ ವಿಷಯ ಬೇಕಲ್ವ, ಅದಕ್ಕೆ ಇದು ಹೇಳ್ಕೊತಾನೆ ವ್ಲಾಗ್ ಸ್ಟಾರ್ಟ್ ಮಾಡ್ದ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮದು ಗದ್ದೆ ಬೈಲಲ್ಲಿರೋದಕ್ಕೆ ನೋಡಿ ಸುತ್ತ, ಅಂದರೆ ನಮ್ಮದು ಲಾಸ್ಟ್ ಮನೆ ಅನ್ಕೋತಾ ಇದ್ದೆ ನಾನು ಮುಂಚೆ ಎಲ್ಲ. ಹಂಗೆ ಅದೇ ಫೀಲ್ ಇರ್ತಿತ್ತು ನನಗೆ, ಛೇ ನಮ್ಮದೇ ಲಾಸ್ಟ್ ಮನೆ, ನಮ್ಮದೇ ಲಾಸ್ಟ್ ಮನೆ ಅನ್ನೋ ಭಾವನೆ ಇತ್ತು. ಇವಾಗ ಅದು ಲಾಸ್ಟ್ ಮನೆ ಆಗೈತೆ. ಯಾರೋ ಒಬ್ಬರು ಬಂದರು ಅನ್ನೋ ಥರ. ಆದರೆ ಅವರೇನು ನಮ್ಮ ಮನೆ ಹತ್ರ ಬರಲ್ಲ, ನಾವು ಕೂಡ ಏನು ಅವ್ರ ಮನೆ ಹತ್ರ ಹೋಗೋದಿಲ್ಲ. ಆದರೆ ಅವರು ಬಂದಿದ್ದಾರೆ, ನಮ್ಮದೇ ಏನು ಲಾಸ್ಟ್ ಅಲ್ಲ ಅನ್ನೋ ಥರ ಖುಷಿ. ಇವಾಗ ನಾಟಿ ತಿಂಗ ನೋಡ್ತಾ ಇರ್ಬೋದು, ಕೆಲವೊಂದಷ್ಟು ಜನ ಆಲ್ರೆಡಿ ನಾಟಿನ ಹಾಕ್ಸಿದ್ದಾರೆ, ಕೆಲವೊಂದಷ್ಟು ಜನ ಇನ್ನೂ ಹಾಕ್ಸಿಲ್ಲ. ನಾಟಿಗೆ ಆ ಕಡೆ ತೆಂಗಿನ ಮರ ಕಾಣಿಸ್ತಿದೆ ಅಲ್ವಾ, ಆ ಸೈಡಲ್ಲಿ ರೆಡಿ ಮಾಡ್ತಾ ಇದ್ದಾರೆ ನಾಟಿಗೆ. ಮೋಸ್ಟ್ಲಿ ನಾಳೆ ಇಲ್ಲಾಂದರೆ ನಾಳೆ ಇಲ್ಲಾಂದರೆ ನಾಳಿದ್ದಿರ್ಬೋದು ಅನ್ಸುತ್ತೆ ಆ ಗದ್ದೆಯವ್ರದ್ದು ನಾಟಿ. ಆ ಗದ್ದೆ ನಾಟಿ ಆಲ್ರೆಡಿ ಆಗೈತೆ, ಇನ್ನೆರಡು ಪಾತಿ ಐತಲ್ಲ, ಅವ್ರು ಇನ್ನೂ ಹಾಕ್ಸಿಲ್ಲ, ಹಾಕಿಸ್ತಾರೆ. ನಮ್ಮದು ನಾಟಿ ಆಗಿದೆ, ಅಂದರೆ ಇಲ್ಲಿರೋ ಗದ್ದೆನಲ್ಲಿ ಹಾಕ್ಸಿಲ್ಲ, ಬೇರೆ ಕಡೆ ಇರೋ ಗದ್ದೆನಲ್ಲಿ ಹಾಕ್ಸಿದ್ದಾರೆ.
ನೋಡ್ತಾ ಇರ್ಬೋದು, ತುಂಬ ವಿಶಾಲವಾಗೈತೆ. ಐಕ ಇದ್ದಾಗ ಆಟ ಆಡುವ ಇಲ್ಲೆಲ್ಲ. ಇವಾಗ ಯಾವ ಐಕ್ಳು ಇಲ್ಲ, ಸೊ ಯಾರೂ ಆಟ ಆಡೋರು ಕೂಡ ಇಲ್ಲ. ಸಂಜೆ ವಾತಾವರಣ ಹೆಂಗೈತೆ ಅಂತ ನೋಡ್ತಾ ಇದ್ದೀರಾ ಅನ್ಕೊತೀನಿ. ಸುತ್ತ ಕಾಡು, ಸುತ್ತ ಕಾಡು, ಮಧ್ಯದಲ್ಲಿ ಮನೆ, ಮನೆ ಟೆರೆಸ್ ಮೇಲೆ ನಾನು ಒಬ್ಬಳು ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಯಾರು ಸದ್ಯಕ್ಕೆ ನೋಡ್ತಿಲ್ಲ, ಏನಾದ್ರು ಅನ್ಕೊತಾರೇನೋ ಗೊತ್ತಿಲ್ಲ. ಅಂದರೆ ಮನೆ ಒಳಗಡೆ ಸ್ಟಾರ್ಟ್ ಮಾಡ್ಕೋತಾ ಇದ್ದೆ, ಇವಾಗ ಹಿಂಗೆ ಇಟ್ಕೊಂಡು ಫೋನಲ್ಲಿ ಓಡಾಡ್ಕೊಂಡು ಮಾತಾಡಿದ್ರೆ ಅದೇನೋ ಅಷ್ಟು ಚೆಂದ ಅಂತ ಅನಿಸೋದಿಲ್ಲ. ಇದು ನಮ್ಮ ತೋಟ, ಇಲ್ಲಿ ನಾನು ತೋರಿಸ್ತೀನಿ. ತೆಂಗಿನ ಮರಗಳು. ಈ ತೆಂಗಿನ ಮರ ಮಾತ್ರ ತುಂಬ ಚೆನ್ನಾಗಿ ಬಂದೈತೆ. ಇದೆಲ್ಲ ಜೊತೆಯಲ್ಲೇ ಹಾಕಿರೋದು, ಆದರೆ ಅದು ಬಂದಿರೋಷ್ಟು ಚೆನ್ನಾಗಿ ಯಾವುದೂ ಬಂದಿಲ್ಲ ನೋಡಿ. ಚೆಂಡು ಹೂವು, ಈರುಳ್ಳಿ ಮತ್ತು ಸೊಪ್ಪುಗಳು ಆ ಥರದ್ದು ಹಾಕ್ಕೊಂಡಿದ್ದೀವಿ ಅಂತ ಹೇಳಿ ಬಂದೆ ನಾನು. ನೈಟೆಲ್ಲ ಮಳೆ ಹೋದರೆ ಕಷ್ಟ ಅಂತ, ಆದರೆ ಬಟ್ಟೆ ಒಣಗಿಲ್ಲ, ಎತ್ಕೊಳ್ಳೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ತೊಗೊಂಡೋಗ್ಬಿಟ್ರೆ ಬೆಟರ್ ಅನಿಸುತ್ತೆ. ಬೆಳಗಾನ ಮಳೆ ಬಂದು ಆಮೇಲೆ ಕೆಳಗಡೆ ಎಲ್ಲ ಬಿದ್ದು ಇದಾದರೆ ಕಷ್ಟ. ತಗೊಂಡು ಹೋಗ್ಬಿಡೋದೇ ಬೆಟರು, ತೊಗೊಂಡು ಹೋಗ್ಬಿಡ್ತೀನಿ. ನಾಳೆಗೂ ದೇವ್ರು ಮಾಡಬೇಕಲ್ವ ಅದಕ್ಕೆ ಅಂತ ಹೇಳಿ, ನಾಳೆಗೂ ದೇವ್ರು ಮಾಡಬೇಕಲ್ವ ಅದಕ್ಕಂತ ಹೇಳಿ ಮನೆ ಸೀಟಿ ಬಿಡ್ಗಿ ತೊಳೆದು ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಇವಾಗ ಅಡುಗೆ ಮಾಡಬೇಕು. ಅಡುಗೆನ ನಮ್ಮ ಮಮ್ಮಿ ಸ್ವಲ್ಪ ಸೊಪ್ಪು ಕೊಟ್ಟು ಕಳಗಿಸಿದ್ದಾರೆ, ಅದನ್ನೆಲ್ಲ ಕೂದು ಕೂಡ ಇಟ್ಕೊಂಡಿದ್ದೀನಿ. ಅಂದರೆ ನಮ್ಮ ಅತ್ತೆನೇ ಕುಯ್ಕೊಟ್ರು ನನಗೆ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸೊಪ್ಪು ಎಲ್ಲ ನೀಟಾಗಿ ಉತ್ತರಿಸ್ಕೊಟ್ಟಿದ್ದಾರೆ. ನಾನು ಬಟ್ಟೆ ತೊಗೊಂಡೋಗಿ ಹಾಕ್ಬಿಟ್ಟು ನಮ್ಮ ಯಜಮಾನ್ರು ಬಂದ ತಕ್ಷಣ ಕಾಫಿ ಕಾಯಿಸ್ಕೊಟ್ಟು ನೆಕ್ಸ್ಟು ನಾನು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಸರಿ, ನಾನು ಕೆಳಗಡೆ ಹೋದ್ಮೇಲೆ ಸಿಗ್ತೀನಿ ನಿಮಗೆ. ಅಲ್ಲಿ ತನಕ ಬಾಯಿ. ಬಟ್ಟೆ ಎತ್ಕೊಬೇಕು. ಚೇಂಜ್ ಮಾಡಿಬಿಟ್ಟಿದ್ದೀನಿ, ಎತ್ಕೊಳ್ಳೋದು ಬೇಡ, ಹಾಗೇ ಇರಲಿ ಅಂತ ಹೇಳಿ. ಎತ್ಕೊಳ್ಳೋದೇನು ಬೇಡ, ಕೇಳಿ ನೋಡ್ತೀನಿ ನಮ್ಮ ಅತ್ತೆ ಒಂದ್ಸಲ. ತಗೊಬಂದ್ಬಿಡು ಅಂದರೆ ತೊಗೊಂಬರ್ತೀನಿ, ಇಲ್ಲ ಅಂದರೆ ಬೇಡ. ಒಂದು ಮಾತು ಕೇಳಿಬಿಡ್ತೀನಿ ರೀ. ಅದೇ ನಮ್ಮ ಅತ್ತೆಗೆ ಎತ್ಕೊಂಬಂದ್ಬಿಡು, ಮಳೆ ಬಂದರೆ ಕಷ್ಟ ಅಂತ ಹೇಳಿದ್ರು. ಸೊ ಎತ್ಕೊಂಬಿಡ್ತೀನಿ ಇವಾಗ. ಎಷ್ಟು ಬಟ್ಟೆ ನೋಡು ಅಂದರೆ ತೂಕ ಬಟ್ಟೆ ನೋಡಿ ಒಂದು ಚೇರ್ ತುಂಬ ತಂದು ಇಟ್ಟಿದ್ದಾಯಿತು. ನಮ್ಮ ಅತ್ತೆ ನಂಗೆ ಕುಯ್ಕೊಟ್ಬಿಟ್ಟು ಶಿವನಾರಾಯಣ ಅಂತ ಮಲ್ಕೊಂಡಿದ್ದಾರೆ. ಇವಾಗ ನಾನು ಅಡುಗೆ ಮನೆಗೆ ಹೋಗಿ ಅಡುಗೆನ ಸ್ಟಾರ್ಟ್ ಮಾಡ್ಕೊತೀನಿ. ನಾನು ಆವಾಗಲೇ ಹೇಳ್ದಂಗೆ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಗೆ ಸೊಪ್ಪು.
ಮತ್ತು ನಮ್ಮ ಮಮ್ಮಿ ಕುಟ್ಟಣಿಗೆ ಕೊಟ್ಟು ಕಳಿಸಿದ್ದಾರೆ. ಖುಷಿಯಾಗಿ ಹೋಗ್ಬಿಡ್ತು ನನಗೆ. ಯಪ್ಪ, ತೂಕ ಅಂದರೆ ತೂಕ. ಇವಾಗ ಇದನ್ನು ಸ್ವಲ್ಪ ನೀರಲ್ಲಿ ಉನಿ ಹಾಕ್ಕೊಬೇಕು. ಅಕ್ಕಿ ತೊಳೆದ ನೀರಲ್ಲಿ ಉನಿ ಹಾಕೊಂಡ್ರೆ ಚೆನ್ನಾಗಿ ಬಾಳಿಕೆ ಬರುತ್ತೆ ಅನ್ನೋದು ನಂಬಿಕೆ. ಸೊ ಉನಿ ಹಾಕ್ತೀನಿ. ನೋಡಿ, ಸ್ವಲ್ಪ ರಕ್ತದೆಲ್ಲ ಹಂಗಿರುತ್ತಲ್ವ, ಅದೆಲ್ಲ ನೀಟಾಗಿ ಬರಲಿ ಅಂತ ಹೇಳಿ. ಇವಾಗಲೇ ಏನು ಅಡುಗೆ ಬೇಡ, ಯಾಕಂತ ಹೇಳಿದ್ರೆ ಸಾಂಬಾರು ಇವಾಗ ಸಂಜೆಗೆ ಆಗೋಷ್ಟು ಐತೆ. ಈ ಸಾಂಬಾರಿಗೆ ನಾನು ಹಪ್ಪಳ ತೊಳೆದ್ಬಿಟ್ಟು, ಸಾರಿ, ಹಪ್ಪಳ ಎಣ್ಗಾಕ್ಬಿಟ್ಟು ಅನ್ನ ಮುದ್ದೆ ಮಾಡ್ಕೊತೀನಿ. ಮತ್ತು ಸೊಪ್ಪನ್ನ ಒಂದು ಸ್ವಲ್ಪ ನಂಚ್ಕೊಳ್ಳೋದಕ್ಕೆ ಒಗ್ಗರಣೆ ಮಾಡಿ ಇಟ್ಕೊತೀನಿ. ಸಂಜೆ ಅಡುಗೆ ಮಾಡಿಬಿಟ್ಟು ಊಟ ಮಾಡಬೇಕಾದ್ರೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್. ಹಾಗೆ ನಾನು ನಮ್ಮೂರಲ್ಲಿ ಇವತ್ತು ಕರೆಂಟ್ ಇಲ್ದೇ ಇರುವಂತಹ ಪ್ರಯುಕ್ತ ನೋಡಿ, ನಮ್ಮ ಟಾರ್ಚ್ ಆನ್ ಮಾಡ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಇಲ್ಲದಿರೋ ಪ್ರಯುಕ್ತ ನಾನು ಅಡುಗೆ ಬ್ಲಾಗ್ನೆಲ್ಲ ತೋರ್ಸೋಕೆ ಹೋಗಿ
ಎಲ್ಲರಿಗೂ ಊಟಕ್ಕೆ ಹಾಕೊಟ್ಬಿಟ್ಟು ಸೊಪ್ಪು ಉಪ್ಪು ಸಾಂಬಾರು ಮುದ್ದೆ ಮಾಡಿ ಹಾಕ್ಕೊಟ್ಟಿದ್ದೆ. ಎಲ್ಲರಿಗೂ ಊಟಕ್ಕೆ ಹಾಕೊಟ್ಬಿಟ್ಟು ನಾನು ಉಪವಾಸ ಇರೋ ಕಾರಣ ಊಟ ಮಾಡಲಿಲ್ಲ. ಇದು ನಮ್ಮ ಅತ್ತೆಗೆ ಅಂತ ಹಾಕಿದ್ದು, ವಿಡಿಯೋ ಮಾಡ್ಕೊಂಡು ಕೊಡ್ತೀನಿ ಅಂತೇಳಿ ಇಟ್ಕೊಂಡಿದ್ದೀನಿ. ಎಲ್ಲರಿಗೂ ಬಾಯ್, ಟೇಕ್ ಕೇರ್.